ಒಂದೊಮ್ಮೆ ಶಿಲ್ಪಕಲೆಗಳಿಗೆ ತವರೂರು ಅಂದರೆ ಕರ್ನಾಟಕದ ಉಡುಪಿ ಜಿಲ್ಲೆಯ ಕಾರ್ಕಳ ಆಗಿತ್ತು. ಶಿಲಾಕಲ್ಲುಗಳು ಹೇರಳವಾಗಿ ದೊರಕುತ್ತಿದ್ದ ಆ ಜಾಗದಲ್ಲಿ ಶಿಲೆಯಿಂದಲೇ ಕಲೆಯನ್ನರಳಿಸುವ ಕಲಾವಿದರು ಧಾರಾಳವಾಗಿ ಇದ್ದರು. ಇದೀಗಲೂ ಶಿಲ್ಪಕಲೆಯನ್ನು ಕಲಿಯಬೇಕು ಅಥವಾ ಕಾಯಕವನ್ನಾಗಿಸಬೇಕೆಂದರೆ ದೂರದ ಕಾರ್ಕಳಕ್ಕೆ ತೆರಳಬೇಕು. ಆದರೆ ಅಲ್ಲಿ ಕಲಿತ ಕಲೆಯನ್ನು ತನ್ನೂರಲ್ಲಿ ಬಂದು ಪ್ರಯೋಗಿಸಿ ಯಶಸ್ವಿಯಾದವರು ವಿರಳವೇ ಸರಿ. ಅಂತಹವರಲ್ಲಿ ಇದೀಗ ತಾನು ಕಲಿತ ಕಲೆಯನ್ನೇ ಬದುಕಾಗಿಸಿದವರಲ್ಲಿ kasaragod ಜಿಲ್ಲೆಯ enmakaje ಪಂಚಾಯತು ವ್ಯಾಪ್ತಿಯ bedrampallada ತ್ಯಾಗರಾಜ ಆಚಾರ್ಯರ ಸಾಧನೆ ಯುವ ಜನಾಂಗಕ್ಕೆ ಪ್ರೇರೇಪಣೆಯಾಗಿದೆ. ಜನಾರ್ದನ ಆಚಾರ್ಯ ಪ್ರೇಮ ದಂಪತಿಗಳ ಪುತ್ರನಾದ ತ್ಯಾಗರಾಜ್ ಆಚಾರ್ಯರು bedrampalla ಎಎಲ್ಪಿ ಶಾಲೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸದ ಬಳಿಕ ಪೆರ್ಲಾ ಸತ್ಯನಾರಾಯಣ ಹೈಸ್ಕೂಲಿನಲ್ಲಿ ಪ್ರೌಢ ಶಿಕ್ಷಣ ಕಲಿತು ತನ್ನ ತಾಯಿಯ ಸಹೋದರನಾದ ಸ್ವಂತ ಮಾವನ ಜೊತೆಗೆ ಪುತ್ತಿಗೆಯಲ್ಲಿ ಚಿನ್ನದ ಕುಸುರಿ ಕೆಲಸಕ್ಕೆ ತೊಡಗಿಕೊಂಡರು. ಅಕ್ಕಸಾಲಿಗ ವೃತ್ತಿ ಒಮ್ಮಿಂದೊಮ್ಮೆಲೆ ಸ್ಥಗಿತಗೊಂಡಾಗ ಪರ್ಯಾಯವಾಗಿ ದೂರದ ಮುಂಬಯಿಯ ಪನ್ವೆಲ್ಗೆ ತೆರಳಿ ಸಂಬಂಧಿಕರ ಜೊತೆಗೆ ಸರ್ಜಿಕಲ್ ಕೆಲಸಕ್ಕೆ ತೊಡಗಿಕೊಂಡಿದ್ದರು. ವರ್ಷಕ್ಕೊಮ್ಮೆ ಊರಿಗೆ ಬರುತ್ತಿದ್ದರು. ಹೀಗಿರುವ ಸಂದರ್ಭದಲ್ಲಿ ಬಾಲ್ಯಕಾಲದಿಂದಲೇ ಪೆನ್ಸಿಲ್ ಡ್ರಾಯಿಂಗ್, ಚಿತ್ರರಚನೆಯಲ್ಲಿ ಅಭಿರುಚಿ ಬೆಳೆಸಿಕೊಂಡಿದ್ದ ತ್ಯಾಗರಾಜರಿಗೆ ತನ್ನೊಳಗೆ ಅವಿತಿದ್ದ ಕಲಾತ್ಮಕ ಮನೋಭಾವವನ್ನು ಅಭಿವ್ಯಕ್ತಪಡಿಸುವ ಸದಾವಕಾಶವೊಂದು ದೊರಕಿತು.
ಕಾರ್ಕಳದ ಮಿಯಾರ್ ಸಿ ಎ ಕಾಮತ್ ಇನ್ಸ್ಟಿಟ್ಯೂಟಿನ ಆ ಒಂದು ಶಿಲ್ಪಕಲಾ ಶಾಲೆಗೆ ನಾನು ತರಬೇತಿಗೋಸ್ಕರ ಅಲ್ಲಿ ಅರ್ಜಿ ಹಾಕಿದೆ.
ಅಲ್ಲಿಂದ ನನಗೆ ಪತ್ರ ಮೂಲಕ ಬಂತು, ನೀವು ಇಂಟರ್ವ್ಯೂಗೋಸ್ಕರ ಬರಬೇಕು ಅಂತೇಳಿ. ಅದನ್ನು ಕರೆದ ನಂತರ ಅಲ್ಲಿಯೂ ಕೂಡ ಅದರಲ್ಲಿ ಪಾಸಾದ ನಂತರ ಒಂದು ವರ್ಷ ಒಂದೂವರೆ ವರ್ಷದ ಹದಿನೆಂಟು ತಿಂಗಳ ಒಂದು ಉಚಿತ ಕೋರ್ಸಿನ ಮೂಲಕ, ತರಬೇತಿಯ ಮೂಲಕ ನಾನು ಅಲ್ಲಿ ಸೇರಿಕೊಂಡೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ನಾನಲ್ಲಿ ಸೇರಿಕೊಂಡು ತದನಂತರ ಒಂದೂವರೆ ವರ್ಷ ಅಲ್ಲಿ ಪೂರ್ಣ ಗುರುಗಳ, ಒಳ್ಳೆಯ ಗುರುಗಳ ಗುಣವಂತೇಶ್ವರ ಭಟ್ ಹಾಗೂ ನಾಗೇಶಾಚಾರ್ಯ ಗುರುಗಳ ಮುಖಾಂತರ ತರಬೇತಿಯನ್ನು ಪಡೆದುಕೊಂಡು ಅದ ನಂತರ ಅಲ್ಲಿಂದ ನನ್ನ ಸ್ನೇಹಿತನಾದಂಥ ಚಂದ್ರಹಾಸ್ ಪೆರ್ಲಾ ಅಂತೇಳಿ ಅವರು ಅವರೇ ಇದಕ್ಕೆ ನನಗೆ ಇದನ್ನು ಕೊಟ್ಟದ್ದು, ಸಲಹೆಯನ್ನು ಕೊಟ್ಟದ್ದು.
ಮತ್ತೆಲ್ಲವೂ ನಡೆದದ್ದು ಅವಿಸ್ಮರಣೀಯ ದಿನಗಳು. ಶಿಲೆಯಲ್ಲಿ ಕಲೆಯನ್ನರಳಿಸಲು ಉಳಿಸುತ್ತಿಗೆ ಕೈಯಲ್ಲಿ ಹಿಡಿದದ್ದೇ ತ್ಯಾಗರಾಜರ ಬದುಕನ್ನೇ ಬದಲಾಯಿಸಿಬಿಟ್ಟಿತು ಶಿಲ್ಪಕಲೆ. ಸತತ ಅವಿರತ ಪರಿಶ್ರಮ, ಶ್ರದ್ಧೆಯ ಕಲಿಕೆ ತ್ಯಾಗರಾಜರ ಮುಂದಿನ ಸುಸ್ಥಿರ ಬದುಕಿಗೊಂದು ಅಡಿಪಾಯವಾಯಿತು. ಶಿಲ್ಪ ಕೆತ್ತನೆ ಕಲಿತ ಒಂದೆರಡು ತಿಂಗಳಲ್ಲಿಯೇ ದೂರ ದೂರಿನಲ್ಲಿ ಶಿಲ್ಪ ನಿರ್ಮಾಣದ ಕೆಲಸ ಕಾರ್ಯಗಳು ಲಭಿಸಿದವು. ಹೊರ ರಾಜ್ಯವಾದ ಮುಂಬೈ, ಬೆಂಗಳೂರು, ಮೈಸೂರು, ಕುಮಟಾ, ಹಾಸನ, ಚಿಕ್ಕಮಗಳೂರು, ಊಟಿ, ಕೊಟ್ಟಾಯಂ ಮೊದಲಾದ ದೂರದ ಊರುಗಳಿಗೆ ಹೋಗಿ ದುಡಿಯುತ್ತಿದ್ದ ಇವರಿಗೆ ಒಂದೊಮ್ಮೆ ತನ್ನ ಸ್ವಂತ ಊರಿಗೆ ಬಂದಾಗ ಮನೆ ಪಕ್ಕದಲ್ಲಿಯೇ ಶಿಲ್ಪಕಲೆಯ ಕಾಯಕವನ್ನು ಮುಂದುವರಿಸಬೇಕೆಂಬ ಮಹದಾಸೆ ಮೂಡಿತು.
ಕೆಲವು ಬಿಡುವಿನಲ್ಲಿ ಊರಿಗೆ ಬಂದಾಗ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಬರಲಿಕ್ಕೆ ಶುರುವಾಯಿತು. ಇಲ್ಲಿ ಊರಿನ ಆಸುಪಾಸಿನ ಸಣ್ಣ ಪುಟ್ಟಗಳು ಕೆಲಸಗಳು, ಈ ಗುಳಿಗಿನ ಕಲ್ಲು ಅಂತೆ ಅಯ್ಯಂಗೈ ಕಲ್ಲು, ನಾಗಶಿಲ್ಪಗಳು, ಈ ಥರ ಸಣ್ಣ ಸಣ್ಣ ಪುಟ್ಟ ಕೆಲಸಗಳು. ತದನಂತರ ಆ ಊರಿನಲ್ಲಿ ಸ್ವಲ್ಪ ಮನೆಯ ಒಂದು ಸಮಸ್ಯೆ ಬರಲಿಕ್ಕೆ ಇದಾಯಿತು, ಅಡ್ಡಿ ಆಯಿತು ನನಗೆ. ತಂದೆಯವರ ಆರೋಗ್ಯ ಸ್ವಲ್ಪ ಇದಾಯಿತು ಇತ್ತೀಚೆಗೆ ಒಂದು ಎರಡು ವರ್ಷದ ಮೊದಲಿಂದ. ಆಮೇಲೆ ಮನೆಯ ಕಡೆಗೆ ಸ್ವಲ್ಪ ಗಮನ ಹರಿಸಿಕೊಂಡು ಇದು ಮಾಡ್ತಾಯಿದ್ದೆ. ಮನೆ ಊರಿಗೆ ಬರುವಂಥ ಸಂದರ್ಭ ಬಂದಾಯಿತು. ನಂತರ ಆ ಒಂದು ಮನೆಯಲ್ಲಿ ಯಾಕೆ ನಾವು ಊರಿಂದ ಬಿಟ್ಟು ಯಾಕೆ ಇನ್ನೊಂದು ಕಡೆಯಲ್ಲಿ ಇದು ಮಾಡಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಮನೆಯವರ ಸಹಾಯದಿಂದ ಸಹಪಾಠಿಯ ನನ್ನ ಗೆಳೆಯನಾದಂಥ ಅವರ ಜೊತೆ ಕೂಡ ಮಾರ್ಗದರ್ಶನ ಎಲ್ಲ ತಗೊಂಡು ಊರಲ್ಲೇ ಯಾಕೆ ನಾವು ಮುಂದುವರಿಸಬಾರ್ದು ಅಂತ ಹೇಳುವಂಥ ಉದ್ದೇಶದಿಂದ ನಾನು ಊರಲ್ಲೇ ನನ್ನ ಮನೆಯ ಪಕ್ಕದಲ್ಲಿ ಇರುವಂಥ ಶಿಲ್ಪಕಲಾ ಶಾಲಾ ಅಂತ ಹೇಳುವಂಥ ಒಂದು ಕುಟೀರವನ್ನು, ಶಿಲ್ಪಕಲಾ ಕುಟೀರವನ್ನು ನಾನೊಂದು ನಿರ್ಮಾಣ ಮಾಡಿದೆ ಇಲ್ಲಿ. ತದನಂತರ ಒಂದೊಂದೇ ಕೆಲಸಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಅದರಡಿಯಲ್ಲಿ ದೇವಸ್ಥಾನ ಕೆಲಸಗಳು, ಮೂರ್ತಿಯ ಕೆಲಸಗಳು ಹೀಗೆ ಬರಲಿಕ್ಕೆ ಪ್ರಾರಂಭ ಆಯಿತು.
ಕಲೆ ತ್ಯಾಗರಾಜರ ಕೈ ಹಿಡಿದು ಮುನ್ನಡೆಸಿತು. ಹಲವು ಕ್ಷೇತ್ರಗಳ ಕಾಷ್ಠ ಹಾಗೂ ಶಿಲಾಶಿಲ್ಪ ನಿರ್ಮಾಣ ಕೆಲಸ ಕಾರ್ಯಗಳು ಇವರಿಗೆ ಲಭಿಸಲಾರಂಭಿಸಿದವು.
ಬೇಡಿಕೆಗೆ ಅನುಸರಿಸಿ ತ್ಯಾಗರಾಜರು ಎಲ್ಲ ತ್ಯಾಗಗಳನ್ನ ಸಹಿಸಿಕೊಂಡು ಈ ಉದ್ಯಮ ರಂಗದಲ್ಲಿ ಯಶಸ್ಸು ಕಾಣಲಾರಂಭಿಸಿದರು. ಮೂರ್ನಾಲ್ಕು ಮಂದಿಗೆ ತಮ್ಮ ಶಿಲ್ಪಕಲಾ ಶಾಲೆಯಲ್ಲಿ ಉದ್ಯೋಗವನ್ನು ಕೂಡ ನೀಡಿದರು. ತ್ಯಾಗರಾಜರ ಕೆಲಸ ಕಾರ್ಯಗಳನ್ನು ಮೆಚ್ಚಿದ ಹಲವು ದೇವಸ್ಥಾನ, ದೈವಸ್ಥಾನ, ತರವಾಡುಗಳ ಕ್ಷೇತ್ರ ಸಂಬಂಧಿತ ಶಿಲಾವಿಗ್ರಹ ನಿರ್ಮಾಣ ಕೆಲಸಗಳು ಲಭಿಸಿದವು. ಕ್ಷೇತ್ರದ ಪಾಣಿಪೀಠ, ಗಣಪತಿ, ದೇವಿ, ಬಾಲಾಜಿ, ಬುದ್ಧ, ನಾಗ, ಶಿಲಾಬಾಲಿಕೆ, ನಾಗನಕಟ್ಟೆ, ಹುಲಿ ಹಂದಿ, ಬಂಡಿ ಇನ್ನಿತರ ವಿಗ್ರಹಗಳನ್ನು ಕಲಾತ್ಮಕ ಶೈಲಿಯಲ್ಲಿ ಕೆತ್ತುವ ಇವರು ಲಾಭಕ್ಕಾಗಿ ಉದ್ಯೋಗವನ್ನ ವಹಿಸಿಕೊಂಡವರಲ್ಲ.
ಕುಂಬಳೆ ಗಣಿಪುರ ದೇವಸ್ಥಾನದ ಸುತ್ತುಪೋಳಿಯಲ್ಲಿರುವಂಥ ಕಂಬಗಳು ಗೋಪಾಲಕೃಷ್ಣ ದೇವಸ್ಥಾನದ, ಅಂತೆಯೇ ಗೋಪಾಲಕೃಷ್ಣನ ಬಿಂಬದ ಮೂಲ ಪೀಠ ಆಗಿರ್ತದೆ, ಅದು ಕೃಷ್ಣಶಿಲೆ ಮಾಡಿಕೊಟ್ಟಿರುವಂಥದ್ದು. ಅದು ಒಂದು ಯಾಕಂತೇಳಿ ನಮ್ಮ ಸೀಮೆಯ ದೇವಸ್ಥಾನದ ಅಂತ ಒಂದು ಹೆಮ್ಮೆಯ ಒಂದು ಇದು ಅಂತೇಳಿ ನನಗೆ ಎಲ್ಲರಿಗೂ ಬರ್ತದೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಊರಿನವರೇ ಆದ ಕಾರಣ ಯಾಕಂತ ಹೇಳಿದರೆ ಶಿಲ್ಪಕಲೆಯ ಇದು ಅಂತ ಹೇಳೋ ಆಗುವಾಗ ಮನಸ್ಸು ನಮಗೆ ಜನರಿಗೆ ಮೂಡಿ ಬರುವಂಥದ್ದು ಕಾರ್ಕಳ ಅಂತ ಹೇಳುವಂಥ ಅಂಥದ್ರಲ್ಲಿ ಒಂದು ನನಗೆ ಒಂದು ಒದಗಿ ಬಂದಿತ್ತು, ಸಣ್ಣ ಒಂದು ಕೆಲಸ ಒದಗಿ ಬಂದಿತ್ತು. ನಮಗೆ ಕಲ್ಲು ಅಂತ ಹೇಳಿದರೆ ನಮಗೆ ದೇವಸ್ಥಾನಕ್ಕೆ ಬೇಕಾದಂಥ ಕೆಲಸ ಕಲ್ಲೆಲ್ಲ ಶಿಲೆ ಬೇಕಾದಂತೆಲ್ಲ ಒಂದು ಕಾರ್ಕಳದಲ್ಲಿ ಸಿಗ್ತದೆ. ಅದಲ್ಲದಿದ್ದರೆ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮೈಸೂರಿಗೆ ಹೋಗ್ಬೇಕಾಗ್ತದೆ. ಕಾರ್ಕಳದ ಇಲ್ಲಿ ಆಸುಪಾಸಿನಲ್ಲೆಲ್ಲ ಶಿಲೆಯನ್ನು ನಾವು ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ತಂದು ನಮ್ಮ ಶೆಡ್ಡಿಗೆ ಹಾಕ್ಕೊಂಡು ಶಿಲ್ಪಕುಟೀರಕ್ಕೆ ಹಾಕ್ಕೊಂಡು ಅಲ್ಲಿಂದ ಮಾಡಿಕೊಡುವಂಥ ನಮ್ಮ ಇದು. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದರೆ ಈ ಶಿಲ್ಪಕಲೆಯ ಕೆಲಸವನ್ನು ನಾವು ಕೆಲವೊಂದು ಹೇಗೆ ಅಂತ ಹೇಳಿದರೆ ಕೆಲವೊಂದು ನಮ್ಮ ಕೆ ಕೆಲಸಗಾರರನ್ನು ಇಟ್ಟುಕೊಂಡು ಬಿಸ್ನೆಸ್ ರೀತಿಯಲ್ಲಿ ಹೋಗುವಂಥ ಇದು ಕೂಡ ಇದೆ. ಆದರೆ ನಾನು ಕೂಡ ಈಗ ಒಂದು ಬಿಸ್ನೆಸ್ ಮಾಡ್ಬೋದಿತ್ತು, ಆದರೆ ಅದು ಮಾಡಲಿಕ್ಕೆ ಆಗೋದಿಲ್ಲ ನಮಗೆ. ಇದನ್ನು ಯಾಕೆಂತ ಹೇಳಿದರೆ ದೇವಸ್ಥಾನದ ದೇವರ ಕೆಲಸ ಆದ ಕಾರಣ ನಾವು ಅದನ್ನು ಅಷ್ಟು ಕೀಳಾಗಿ ತಗೊಳ್ಳಿಕ್ಕೆ ಆಗೋದಿಲ್ಲ. ಒಂದು ನಾಗನ ಬಿಂಬ ಮಾಡಬೇಕಿದ್ರೆ ನಾವು ಅದನ್ನು ಏನೇನೋ ಮಾಡಿ ನಾವು ಬಿಸ್ನೆಸ್ ಮಾಡ್ಬೋದಿತ್ತು, ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಬಿಸ್ನೆಸ್ ಮಾಡೋದಕ್ಕೂ ಈ ದೇವಸ್ಥಾನ ದೇವರ ಕೆಲಸವನ್ನು ಮಾಡೋದಕ್ಕೂ ತುಂಬ ವ್ಯತ್ಯಾಸಗಳಿದೆ. ನಮ್ಮ ಒಂದು ದುಡಿಮೆ ಅಷ್ಟೇ. ಇದನ್ನು ಏನು ಅಂತ ಹೇಳಿದರೆ ನಮಗೆ ಒಂದು ನಾವೀಗ ಕಲಿತ ರೀತಿಯಲ್ಲಿ ಒಂದು ದುಡಿಮೆಗೆ ನಮಗೆ ಒಂದು ಜೀವನ ದಾರಿಯನ್ನು ತೋರಿಸಿದಂಥ ಇದು ಶಿಲ್ಪಕಲೆ.
ಒಂದು ಸುಂದರವಾದ ವಿಗ್ರಹ ರಚನೆಯಾಗಿ ಪಾಣಿಪೀಠದಲ್ಲಿ ಪ್ರತಿಷ್ಠೆಯಾಗಿ ಪೂಜೆಗೊಳ್ಳುವ ಸಂದರ್ಭ ಓರ್ವ ಶಿಲ್ಪಿಗೆ ಬಹುದೊಡ್ಡ ಜನ್ಮಸಾರ್ಥಕ ಕ್ಷಣಗಳಾಗಿವೆ ಎನ್ನುವ ಈ ವಿಶೇಷ ಉದ್ಯಮದ ಮೂಲಕ ಜೀವನದ ಸಾಧನೆಯನ್ನು ಕಂಡುಕೊಂಡ ತ್ಯಾಗರಾಜರಿಗೆ ನಮ್ಮೆಲ್ಲರ ಶುಭ ಹಾರೈಕೆ.